Friends, welcome back to our channel. ಸ್ನೇಹಿತರೆ, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವ ಲಕ್ಷ್ಮೀ ನಿವಾಸ ಹೊಸ ಧಾರಾವಾಹಿ ಎಲ್ಲರ ಮನಸ್ಸನ್ನ ಗೆಲ್ತಾ ಇದೆ. ಮಿಡಲ್ ಕ್ಲಾಸ್ ಜನರ ಜೀವನವನ್ನ ಎತ್ತಿ ಹಿಡಿದಿರುವ ಈ ಧಾರಾವಾಹಿಗೆ ಹೊಸ ನಾಯಕಿಯೊಬ್ರು ಎಂಟ್ರಿ ಕೊಟ್ಟಿದ್ರು. ಹೌದು, ಬಹಳ ವರ್ಷಗಳ ನಂತರ ಕಿರುತೆರೆಗೆ ದಿಶಾ ಮದನ್ ಕಮ್ ಬ್ಯಾಕ್ ಮಾಡಿದ್ದಾರೆ. ಭಾವನಾ ಅನ್ನೋ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರುವ ದಿಶಾ ತಮ್ಮ ಪಾತ್ರದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ರು. ಇದೀಗ ಅವರ ಮದುವೆಯ ಹಾಗೂ ಪ್ರೀತಿಯ ವಿಚಾರ ಎಲ್ಲ ಕಡೆ ಸೌಂಡ್ ಮಾಡ್ತಾ ಇದ್ದು, ದಿಶಾ ಮದನ್ ಅವರ ರಿಯಲ್ ಲೈಫ್ನ ಗಂಡ ಯಾರು, ಅವರ ಲವ್ ಸ್ಟೋರಿ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವೇನೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೂ ಕೂಡ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸದ್ಯ ಧಾರಾವಾಹಿಯಲ್ಲಿ ಸಿಂಗಲ್ ಆಗಿರ್ತಕ್ಕಂಥ ನಾಯಕಿ ದಿಶಾ ಮದನ್ ನಿಜ ಜೀವನದಲ್ಲಿ ಸಿಂಗಲ್ ಅಲ್ಲ. ಇವರಿಗೆ ಮದುವೆ ಆಗಿದೆ, ಜೊತೆಗೆ ಇವರು ಇಬ್ಬರು ಮಕ್ಕಳ ತಾಯಿ ಕೂಡ ಹೌದು. ಇನ್ನು ಕುಟುಂಬದವರು ನೀಡ್ತಿರುವ ಸಹಕಾರ ಇವರು ಕಿರುತೆರೆಗೆ ಕಮ್ ಬ್ಯಾಕ್ ಮಾಡಲಿಕ್ಕೆ ಕಾರಣ ಅಂತ ದಿಶಾ ಮದನ್ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ದಿಶಾ ಮದನ್ ಅವರು ತಮ್ಮ ಮದುವೆ ಹಾಗೂ ತಮ್ಮ ಪ್ರೀತಿಯ ಬಗ್ಗೆ ಆಗಾಗ ಎಲ್ಲರೊಟ್ಟಿಗೆ ಶೇರ್ ಮಾಡ್ಕೊಳ್ತಿರ್ತಾರೆ. ಹೌದು, ದಿಶಾ ಮದನ್ ಅವರದು ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್ ಅಂತಲೇ ಹೇಳಬಹುದು. ಯಾಕಪ್ಪ ಅಂತಂದ್ರೆ ದಿಶಾ ಮದನ್ ಅವ್ರದ್ದು ಇನ್ಸ್ಟಾಗ್ರಾಮ್ ಲವ್ ಸ್ಟೋರಿ. ಹೌದು, ದಿಶಾ ಮದನ್ ಅವರು ಇನ್ಸ್ಟಾಗ್ರಾಮ್ನಲ್ಲಿ ದಿಶಾ ಮದನ್ ಅವರು ಶಶಾಂಕ್ ಅವರನ್ನ ಭೇಟಿ ಮಾಡ್ತಾರಂತೆ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ದಿಶಾ ಅವರು ಫೋಟೋಗಳನ್ನ ಹಾಗೂ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತಾರೆ. ಅದನ್ನ ನೋಡಿದ ಶಶಾಂಕ್ ಮೆಸೇಜ್ ಮಾಡಿದ್ರಂತೆ. ದಿಶಾ ಕೂಡ ಶಶಾಂಕ್ ಸರಿಯಾದ ರೀತಿಯಲ್ಲಿ ಮೆಸೇಜ್ ಮಾಡಿದ್ದಕ್ಕೆ ಪ್ರತಿಕ್ರಿಯೆ ಕೊಟ್ರಂತೆ. ನಂತರ ಇವರಿಬ್ಬರ ನಡುವೆ ಸ್ನೇಹ ಶುರುವಾಗುತ್ತೆ, ಅದು ಪ್ರೀತಿಗೆ ತಿರುಗುತ್ತೆ. ಇದಾದ ಬಳಿಕ ದಿಶಾ ಮನೆಯಲ್ಲಿ ಮದುವೆ ಮಾಡಲು ತಾಯಿ ಯೋಚನೆ ಮಾಡ್ತಿರುವಾಗ ಅಯ್ಯಂಗಾರಿ ಫ್ಯಾಮಿಲಿ ಹುಡುಗನ ಫೋಟೋ ಬಂದಿತ್ತಂತೆ. ಅದು ಶಶಾಂಕ್ ಅವರ ಫೋಟೋನೇ ಆಗಿತ್ತಂತೆ. ಶಶಾಂಕ್ ಯಾರು ಅಂತ ಗೊತ್ತಿದ್ರೂ ಕೂಡ ಗೊತ್ತಿಲ್ಲದಂತೆ ವರ್ತಿಸಿ ದಿಶಾ ಅವರು ಕೆಲ ವರ್ಷಗಳ ನಂತರ ತಮ್ಮ ಪ್ರೀತಿಯ ಬಗ್ಗೆ ಮನೆಯವರೊಟ್ಟಿಗೆ ಹೇಳ್ಕೊಂಡು 2017ರಲ್ಲಿ ಇವರು ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಇನ್ನು ದಿಶಾ ಮದನ್ ಅವರು ತಮ್ಮ ತಂದೆ ತಾಯಿಗೆ ಒಬ್ಬಳೇ ಮಗಳಾಗಿರೋದ್ರಿಂದ ದಿಶಾ ಮದನ್ ಅಂತ ಅಂದ್ರೆ ತಂದೆ ತಾಯಿ ಇಬ್ಬರಿಗೂ ಕೂಡ ಸಿಕ್ಕಾಪಟ್ಟೆ ಪ್ರೀತಿಯಂತೆ. ಹೀಗಾಗಿ ದಿಶಾ ಹಾಗೂ ಶಶಾಂಕ್ ಇಬ್ಬರು ಕೂಡ ಬೆಂಗಳೂರಿನಲ್ಲೇ ಸೆಟಲ್ ಆಗಿದ್ದಾರೆ. ಇನ್ನು ದಿಶಾ ಮದನ್ ಅವರ ಅಣ್ಣ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡ ನಂತರ ದಿಶಾ ಮದನ್ ಇಡೀ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತಿದ್ದು, ಅಪ್ಪ ಅಮ್ಮನ ಜೊತೆಯಲ್ಲಿಯೇ ಇರಬೇಕು ಅನ್ನೋ ಕಾರಣಕ್ಕಾಗಿ ಬೆಂಗಳೂರಿನಲ್ಲಿ ಸೆಟಲ್ ಆಗಿದ್ದಾರೆ. ಅದಕ್ಕೆ ಶಶಾಂಕ್ ಅವರ ಬೆನ್ನೆಲುಬು ಕೂಡ ಕಾರಣ ಅಂತ ದಿಶಾ ಮದನ್ ಸಾಕಷ್ಟು ಬಾರಿ ಹೇಳ್ಕೊಂಡಿದ್ದಾರೆ. ಈ ಕ್ಯೂಟ್ ನಟಿ ಹಾಗೂ ಅವರ ಕ್ಯೂಟ್ ಫ್ಯಾಮಿಲಿಯ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you.